Hello friends, welcome back to our channel. ಸ್ನೇಹಿತರೆ, 40 ವರ್ಷದ ಭಾವನಾ ರಾಮಣ್ಣ ಇದೀಗ ಮದುವೆಯಾಗದೆ IVF treatment ಮೂಲಕ ಮಕ್ಕಳನ್ನು ಪಡೆಯಲಿಕ್ಕೆ ಮುಂದಾಗಿದ್ದಾರೆ. ಈ ಒಂದು ನಿರ್ಧಾರಕ್ಕೆ ಕಾರಣ ಏನು ಅನ್ನೋದನ್ನು ಸ್ವತಃ ಭಾವನಾ ರಾಮಣ್ಣ ಅವರೇ ಬಿಚ್ಚಿಟ್ಟಿದ್ದು, ಇದರ ಬಗ್ಗೆ ನೀವು ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಶಾಕ್ ಆಗ್ತೀರಾ. ಹೌದು, ಭಾವನಾ ರಾಮಣ್ಣ ಕನ್ನಡ ಚಿತ್ರರಂಗದ ಅದ್ಭುತ ನಟಿ. ಇಂತಹ ನಟಿ 40 ವರ್ಷ ಕಳೆದ್ರೂ ಕೂಡ ಮದುವೆ ಯಾಕೆ ಆಗಿಲ್ಲ ಅನ್ನೋದು ಒಂದು ಕಡೆ ಪ್ರಶ್ನೆ ಆದರೆ, ಮದುವೆಯಾಗದೆ ತಾಯ್ತನದ ಖುಷಿಯನ್ನ ಅನುಭವಿಸ್ತಿರೋದು ಇನ್ನೊಂದು ಕಡೆ. ಈ ಒಂದು ನಿರ್ಧಾರವನ್ನ ಒಂದಷ್ಟು ಜನ ಅಕ್ಸೆಪ್ಟ್ ಮಾಡಿದ್ರೂ ಕೂಡ ಮತ್ತೊಂದಷ್ಟು ಜನ ಕೆಟ್ಟದಾಗಿ ಕಮೆಂಟ್ಸ್ ಮಾಡ್ತಾರೆ. ಆದರೂ ಕೂಡ ಭಾವನಾ ರಾಮಣ್ಣ ಇದೆಲ್ಲದಕ್ಕೂ ಸಿದ್ಧರಾಗಿಯೇ IVF treatment ಮೂಲಕ ಅವಳಿ ಮಕ್ಕಳನ್ನ ಪಡೆಯಲು ಸಿದ್ಧರಾಗಿದ್ದಾರೆ. ಸದ್ಯ 6 ತಿಂಗಳ ಗರ್ಭಿಣಿಯಾಗಿರ್ತಕ್ಕಂಥ ಭಾವನಾ ರಾಮಣ್ಣ ಈ ಒಂದು ವಿಚಾರವನ್ನ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದು, ತಾವು ತಾಯ್ತನದ ಖುಷಿಯನ್ನ ಅನುಭವಿಸ್ತಿರೋದಾಗಿ ಹೇಳ್ಕೊಂಡಿದ್ದಾರೆ. ಇನ್ನು ಇದರ ಜೊತೆ ಜೊತೆಗೆ ತಾವು ಯಾಕೆ 40 ವರ್ಷ ಕಳೆದ್ರೂ ಕೂಡ ಮದುವೆಯಾಗಿಲ್ಲ, ಹಾಗೆ 40 ವರ್ಷದ ನಂತರ IVF treatment ಮೂಲಕ ಮಕ್ಕಳನ್ನ ಪಡ್ಕೊಳ್ತಿರೋದು ಯಾಕೆ ಅನ್ನೋದರ ಕುರಿತು ಮಾತನಾಡಿದ್ದಾರೆ. ಹೌದು, ಭಾವನಾ ರಾಮಣ್ಣ ಅವರಿಗೆ ಈ ಒಂದು ವಯಸ್ಸಿನಲ್ಲಿ ಮದುವೆಯಾಗೋದು ಅಷ್ಟರ ಮಟ್ಟಿಗೆ ಸೂಕ್ತ ಅಲ್ಲ ಅನಿಸಿದೆ. ಅವರು ಹಾಗೂ ಅವರ ತಂದೆ ಇರ್ತಕ್ಕಂಥ ಪುಟ್ಟ ಪ್ರಪಂಚಕ್ಕೆ ಮತ್ತೊಬ್ಬರು ಬಂದು ಹೊಂದಿಕೊಳ್ಳೋದಕ್ಕೆ ಆಗದೇರಾನೆ ಒಂದಷ್ಟು ಇರುಸು ಮುರುಸು ಆದರೆ ಜೀವನ ಹಾಳಾಗೋಗುತ್ತೆ ಅನ್ನೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ತಾವು ತೀರಾ ಸೂಕ್ಷ್ಮ ಸ್ವಭಾವದವರಾಗಿರೋದ್ರಿಂದ, ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿರೋರಾಗಿರೋದ್ರಿಂದ ಇವರಿಗೆ ಸೂಕ್ಷ್ಮತೆಗಳ ಬಗ್ಗೆ ಹೆಚ್ಚಾಗಿ ತಿಳಿದಿದೆ. ಹೀಗಾಗಿ ಒಂದಷ್ಟು ವಿಚಾರಗಳ ಕುರಿತು ಮಾತನಾಡಿರ್ತಕ್ಕಂಥ ಭಾವನಾ ರಾಮಣ್ಣ, ನಾವು ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದು ಕಡೆ ಹೋಗಿ ಹೊಂದ್ಕೊಳ್ಬೇಕು ಅಂತ ಅನ್ನೋದು ಒಂದು ಕಡೆ ಆದರೆ, ಹೊಂದ್ಕೋ ಹೊಂದ್ಕೋ ಅಂತ ಅವ್ರ ಮೇಲೆ ಪ್ರೆಷರ್ ಹಾಕೋದು ಕೂಡ ಸರಿ ಹೋಗೋದಿಲ್ಲ. ಅದಕ್ಕೆ 40ನೇ ವಯಸ್ಸಿನಲ್ಲಿರ್ತಕ್ಕಂಥ ನನಗೆ ಆ ಒಂದು ಸಂಗತಿಯನ್ನು ದಾಟಿ ಹೊರಗಡೆ ಬಂದಿದ್ದೀನಿ. ಈಗ ನನ್ನ ಮುಂದೆ ಇರೋದು ಆಯ್ಕೆ ಒಂದೇ, ಅದು ಮಕ್ಕಳನ್ನು ಪಡೆಯೋದು. ಅದಕ್ಕಾಗಿ ಈ ಒಂದು ನಿರ್ಧಾರವನ್ನು ನಾನು ಮಾಡಿದೆ. ನಾನು ಹಾಗೂ ನನ್ನ ತಂದೆ ಇರ್ತಕ್ಕಂಥ ಪುಟ್ಟ ಪ್ರಪಂಚಕ್ಕೆ ಈ 2 ಅವಳಿ ಮಕ್ಕಳು ಬರ್ತಾ ಇರೋದು ಸಂತಸದ ಸಂಗತಿ. ಇದರ ಜೊತೆಗೆ 18 ವರ್ಷ ಇದ್ದಾಗ ಪ್ರೀತಿಯಲ್ಲಿ ಬೀಳೋದು, 30 ವರ್ಷ ಆದಮೇಲೆ ಮದುವೆಯ ನಿರ್ಧಾರ ಮಾಡೋದು, 35 ವರ್ಷದ ನಂತರ ನಮ್ಮ ಅನಿಸಿಕೆ ಅಭಿಪ್ರಾಯಗಳೇ ಬದಲಾಗೋದು ಸೃಷ್ಟಿಯ ನಿಯಮ. ಅದನ್ನು ನಾನು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ ಅಂತ ಭಾವನಾ ರಾಮಣ್ಣ ತಾವು ಯಾಕೆ ಮದುವೆ ಆಗಿಲ್ಲ, ಮದುವೆ ಆಗದೇ ಇರನೇ ಮಕ್ಕಳನ್ನು ಪಡೆದುಕೊಳ್ತಿರ್ತಕ್ಕಂಥ ಹಿಂದಿನ ಕಾರಣವನ್ನು ಬಿಚ್ಚಿಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.